ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ 9ನೇ ತರಗತಿಯ ತ್ರಿಭುಜಗಳು ಚಾಪ್ಟರ್ಗೆ ಸಂಬಂಧಿಸಿದ exercise 7.1 ಮೊದಲ ಮೂರು ಪ್ರಶ್ನೆಗಳನ್ನು ಹಿಂದಿನ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡಿದ್ವಿ. ಆ ಒಂದು ವಿಡಿಯೋಗಳನ್ನು ಚಾನಲ್ ಪ್ಲೇಲಿಸ್ಟಲ್ಲಿ ಹೋಗಿ ಚೆಕ್ ಮಾಡಿ ನೋಡ್ಬೋದು. ಇವಾಗ ಮುಂದುವರೆದು ನಾಲ್ಕನೇ ಪ್ರಶ್ನೆಯಿಂದ ಸಾಲ್ವ್ ಮಾಡ್ತಾ ಬರೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಲ್ಕನೇ ಪ್ರಶ್ನೆ, ಎಂ ಮತ್ತು ಎನ್ ಎರಡು ಸಮಾಂತರ ರೇಖೆಗಳು. ಈ ಸಮಾಂತರ ರೇಖೆಗಳನ್ನು ಮತ್ತೊಂದು ಜೊತೆ ಸಮಾಂತರ ರೇಖೆಗಳಾದ ಪಿ ಮತ್ತು ಕ್ಯೂಗಳು ಛೇದಿಸುತ್ತವೆ. ಹಾಗಾದರೆ ತ್ರಿಭುಜ ABC ಸರ್ವಸಮ ತ್ರಿಭುಜ CDA ಎಂದು ಸಾಧಿಸಿ ಎನ್ನುವಂಥದ್ದು ಪ್ರಶ್ನೆಯಾಗಿದೆ. ಇವಾಗ ಎಲ್ ಮತ್ತು ಎಂ ಅಂತ ಎರಡು ಒಂದು ಜೊತೆ ಸಮಾಂತರ ರೇಖೆಗಳಿದ್ದಾವೆ. ಅದೇ ರೀತಿಯಾಗಿ ಪಿ ಮತ್ತು ಕ್ಯೂಗಳು ಅಂತ ಸಮಾಂತರ ರೇಖೆಗಳಿದ್ದಾವೆ. ಈ ಎರಡು ಜೊತೆ ಸಮಾಂತರ ರೇಖೆಗಳು ಒಂದಕ್ಕೊಂದು ಛೇದಿಸ್ತಾ ಇದ್ದಾವೆ. ಹಾಗಾದರೆ ತ್ರಿಭುಜ ABC ಮತ್ತು ತ್ರಿಭುಜ CDA ಎರಡು ತ್ರಿಭುಜಗಳು ಸರ್ವಸಮ ಅಂತ ನಾವಿಲ್ಲಿ ಸಾಧಿಸಬೇಕಾಗಿದೆ. ಓಕೆ, ಪರಿಹಾರವನ್ನು ನೋಡಿದಾಗ ನಾವು ಚಿತ್ರದಲ್ಲಿ ಗಮನಿಸಿದಾಗ L is parallel to M, ಎಲ್ಗೆ M ಎನ್ನುವಂಥದ್ದು ಸಮಾಂತರವಾಗಿದೆ. ಅದೇ ರೀತಿಯಾಗಿ ಪಿಗೆ ಕ್ಯೂ ಸಮಾನಾಂತರವಾಗಿದೆ. ಇದನ್ನು ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ. ದತ್ತ ಅಂತ ಬರಿಬೇಕು. ಸಾಧನೆ ಮಾಡಬೇಕಾಗಿರೋದು ಏನಂದರೆ ತ್ರಿಭುಜ ABC, ತ್ರಿಭುಜ ABC, ತ್ರಿಭುಜ CDA ಎರಡು ತ್ರಿಭುಜಗಳು ಸರ್ವಸಮ ಅಂತ ಸಾಧಿಸಬೇಕು. ಸಾಧಿಸಬೇಕಾದ್ರೆ ಮೊದಲೇದಾಗಿ ಏನು ಮಾಡಬೇಕಂದ್ರೆ ಈ ಎರಡು ತ್ರಿಭುಜದಲ್ಲಿ angle C, angle BCA, angle BCA, angle DAC ಎರಡು ಕೂಡ ಏನಾಗಿದ್ದಾವೆ? ಸಮನಾಗಿದ್ದಾವೆ. ಯಾಕಂದರೆ ಎರಡು ಸಮಾಂತರ ರೇಖೆ ಮೇಲೆ ಒಂದು ಛೇದಕವು ಛೇದಿಸಿದಾಗ ಆ ಛೇದ ರೇಖೆಯಲ್ಲಿ ಉಂಟಾದ ಪರ್ಯಾಯ ಕೋನಗಳು ಏನಾಗಿರ್ತವೆ? ಸಮನಾಗಿ ಇರ್ತವೆ. ಆದ್ದರಿಂದ ನೆಕ್ಸ್ಟ್ ಇನ್ನೊಂದು ಜೊತೆ ಪರ್ಯಾಯ ಕೋನಗಳು BAC ಮತ್ತು DCA ಎರಡು ಕೂಡ ಪರ್ಯಾಯ ಆಂತರಿಕ ಕೋನಗಳು ಅಂತ ನಾವಿಲ್ಲಿ ಹೇಳ್ಬೋದು. ಈ ಎರಡು ತ್ರಿಭುಜಗಳಿಗೆ ಸಂಬಂಧಿಸಿದ ಹಾಗೆ ತ್ರಿಭುಜ ABC ಮತ್ತು ತ್ರಿಭುಜ DACಗೆ ಸಂಬಂಧಿಸಿದಾಗೆ ಎರಡು ತ್ರಿಭುಜಗಳಿಗೆ ಸಾಮಾನ್ಯವಾಗಿರುವಂಥ ಬಾಹು AC ಆಗಿರುತ್ತೆ. ಆದ್ದರಿಂದ ನಾವು ಇಲ್ಲಿ ಏನು ನೋಡ್ತಾ ಇದ್ದೀವಿ ಅಂದರೆ ತ್ರಿಭುಜಗಳಿಗೆ ಸಂಬಂಧಿಸಿದ ಹಾಗೆ ಇವಾಗ ಎರಡು ತ್ರಿಭುಜಗಳು, ಈ ಎರಡು ತ್ರಿಭುಜಗಳಲ್ಲಿ ಪರ್ಯಾಯ ಕೋನಗಳು ಆ್ಯಂಗಲ್ ಎಗೆ ಆ್ಯಂಗಲ್ ಸಿ ಏನಾಗಿದೆ? ಪರ್ಯಾಯ ಕೋನ ಆಗಿದೆ. Angle BCA is equal to angle DAC ಆಗಿದೆ. ಅದೇ ರೀತಿಯಾಗಿ ಇನ್ನೊಂದು ಜೊತೆ ಪರ್ಯಾಯ ಕೋನ ಏನಂದರೆ BAC ಮತ್ತು DCAಗಳು ಪರ್ಯಾಯ ಕೋನಗಳಾಗಿದ್ದಾವೆ. ಹಾಗಾದರೆ ಕೋನ ಕೋನ ಬಾಹು. ಓಕೆ, ಇವಾಗ ಈ ಎರಡು ತ್ರಿಭುಜಗಳಲ್ಲಿ ಕೋನ ಬಾಹು ಕೋನ ಸ್ವಯಂ ಸಿದ್ಧ ಕೋನ ಬಾಹು ಕೋನ ಎನ್ನುವಂಥ ತ್ರಿಭುಜದ ಒಂದು ಸರ್ವಸಮತೆ ನಿಯಮ ಇಲ್ಲಿ ಅಪ್ಲೈ ಆಗ್ತಾ ಇದೆ. ಹಾಗಾಗಿ ತ್ರಿಭುಜ ABC ಸರ್ವಸಮ ತ್ರಿಭುಜ CDA ಅಂತ ನಾವಿಲ್ಲಿ ಹೇಳ್ಬೋದು. ಐದನೇ ಪ್ರಶ್ನೆ, ಆ್ಯಂಗಲ್ ಎಯ ಕೋನಾರ್ಧಕ ರೇಖೆ ಎಲ್ ಆಗಿದೆ. ಆ್ಯಂಗಲ್ ಎದ ಕೋನಾರ್ಧಕ ಎಲ್ ರೇಖೆಯಾಗಿದೆ. ಹಾಗಾದರೆ ಆ್ಯಂಗಲ್ ಬಿಯು ಎಲ್ ಮೇಲೆ ಯಾವುದೇ ಒಂದು ಬಿಂದು ಆಗಿದೆ. ಆ್ಯಂಗಲ್ ಬಿ ಎನ್ನುವಂಥದ್ದು ಎಲ್ ರೇಖೆಯ ಮೇಲೆ ಯಾವುದಾದ್ರೂ ಒಂದು ಬಿಂದು ಆಗಿದೆ. ಹಾಗಾದರೆ ಆ್ಯಂಗಲ್ ಎನ ಬಾಹುಗಳಿಗೆ ಎಳೆದ ಲಂಬಗಳಾಗಿವೆ. ಆ್ಯಂಗಲ್ ಎಗೆ ಈ ಒಂದು ಬಿಂದುವಿನಿಂದ ಆ್ಯಂಗಲ್ ಎಗೆ ಎಳೆದ ಎರಡು ಲಂಬಗಳಾಗಿದ್ದಾವೆ. ಹಾಗಾದರೆ ಮೊದಲನೇದಾಗಿ ಸಾಧನೆ ಮಾಡಿ ಅಂತ ಅಂದಿದ್ದಾರೆ. ಆ್ಯಂಗಲ್ APB ಸರ್ವಸಮ AQB, ಈ ಎರಡು ತ್ರಿಭುಜಗಳು ಸರ್ವಸಮ ಅಂತ ಸಾಧನೆಯನ್ನು ಮಾಡಬೇಕು. ಎರಡನೆಯದು BP is equals to BQ ಅಥವಾ BU ಎನ ಬಾಹುಗಳಿಂದ ಸಮದೂರದಲ್ಲಿದೆ ಅಂತ ನಾವಿಲ್ಲಿ ಸಾಧನೆಯನ್ನು ಮಾಡಬಹುದು. ಓಕೆ, ಪರಿಹಾರವನ್ನು ನೋಡಿದಾಗ ಎಲ್ ರೇಖೆಯು ಆ್ಯಂಗಲ್ ಎದ ಕೋನಾರ್ಧಕವಾಗಿದೆ. ಓಕೆ, ಇವಾಗ ಆ್ಯಂಗಲ್ ಎ ಎನ್ನುವಂಥದ್ದು ಏನು ಕೋನ ಇದೆ, ಎಲ್ ರೇಖೆ ಏನಾಗಿದೆ, ಈ ಒಂದು ಆ್ಯಂಗಲ್ ಎ ಕೋನವನ್ನು ಸಮನಾಗಿ ಅರ್ಧಿಸ್ತಾ ಇದೆ. ಆದ್ದರಿಂದ BQ ಮತ್ತು BP ಗಳು ಎಲ್ ರೇಖೆಯ ಲಂಬವಾಗಿವೆ ಅಂತ ಹೇಳ್ಬೋದು. ಮೊದಲನೇದಾಗಿ ಸಾಧನೆ ಮಾಡಬೇಕಾಗಿರೋದು ತ್ರಿಭುಜ APB, Tribhuja APQ ಎರಡು ತ್ರಿಭುಜಗಳು ಸರ್ವಸಮ ಅಂತ ಸಾಧನೆ ಮಾಡಬೇಕಾಗಿದೆ. ಹಾಗಾದರೆ ಯಾವ ಒಂದು ಸರ್ವಸಮತೆಯ ಗುಣಲಕ್ಷಣವನ್ನು ಈ ಎರಡು ತ್ರಿಭುಜಗಳು ಹೊಂದಿದ್ದಾವೆ ಅಂತ ನಾವು ಚೆಕ್ ಮಾಡಿ ನೋಡೋದಾದರೆ ಆ್ಯಂಗಲ್ ಪಿಗೆ ಆ್ಯಂಗಲ್ ಕ್ಯೂ ಸಮನಾಗಿದೆ, ಯಾಕಂದರೆ ಎರಡು ಕೂಡ ಲಂಬ ಕೋನಗಳಾಗಿವೆ.
ಈ ಎರಡು ತ್ರಿಭುಜಗಳಲ್ಲಿ ಎ ಬಿಗೆ ಸಮ ಎ ಬಿ ಆಗಿದೆ. ಯಾಕಂದರೆ ಈ ಎರಡು ತ್ರಿಭುಜದ ಸಾಮಾನ್ಯ ಬಾಹು ಏನಾಗ್ತಿದೆ? ಒಂದೇ ಆಗಿದೆ. ಆದ್ದರಿಂದ ನೆಕ್ಸ್ಟ್ ಇನ್ನೊಂದೇನಪ್ಪ ಅಂದರೆ angle BAP, angle BAQ ಈ ಎರಡು ಆ್ಯಂಗಲ್ಗಳು ಸಮನಾಗಿದ್ದಾವೆ. ಯಾಕಂದರೆ ಆ್ಯಂಗಲ್ ಎಯನ್ನು ಎಲ್ ರೇಖೆ ಏನಾಗಿದೆ? ಸಮನಾಗಿ ಅರ್ಧಿಸ್ತಾ ಇದೆ. ಹಾಗಾದರೆ ಈ ಕೋನಗಳನ್ನು ಸಮನಾಗಿ ಎಲ್ ರೇಖೆ ಅರ್ಧಿಸೋದ್ರಿಂದ ಈ ಎರಡು ಕೋನಗಳು ಏನಾಗಿರ್ತವೆ? ಸಮನಾಗಿ ಇರ್ತವೆ. ಹಾಗಾದರೆ ಈ ಎರಡು ತ್ರಿಭುಜಗಳು ಕೋನ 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 ಬಾಹು, ಕೋನ ಕೋನ ಬಾಹು ಈ ಒಂದು ಸರ್ವಸಮತೆಯ ನಿಯಮವನ್ನು ಹೊಂದಿರೋದ್ರಿಂದ ಆ್ಯಂಗಲ್ ABP ಸರ್ವಸಮ ತ್ರಿಭುಜ ABP ಸರ್ವಸಮ ತ್ರಿಭುಜ ABQ ಅಂತ ನಾವಿಲ್ಲಿ ಸಾಧನೆಯನ್ನು ಮಾಡ್ಬೋದು. ಓಕೆ, ಇವಾಗ ನೆಕ್ಸ್ಟ್ ಏನು ಕೇಳಿದ್ದಾರೆ? ಎರಡನೇ ಪ್ರಶ್ನೆ, APಗೆ BQ ಏನಾಗಿದೆ? ಸಮನಾಗಿದೆ ಅಂತ ಕೇಳ್ತಾ ಇದ್ದಾರೆ. ಹೌದು, ಇವಾಗ ಆ್ಯಂಗಲ್ ಎ ಆ್ಯಂಗಲ್ ಎಲ್ ರೇಖೆ ಏನಾಗಿದೆ? ಸಮನಾಗಿ ಅರ್ಧಿಸ್ತಾ ಇದೆ. ಈ ಒಂದು ಎಲ್ ರೇಖೆಯ ಮೇಲೆ ಬಿ ಅನ್ನುವಂಥದ್ದು ಒಂದು ಯಾವುದೋ ಒಂದು ಬಿಂದು ಆಗಿದೆ. ಈ ಬಿಂದುವಿನಿಂದ ಈ ಎರಡೂ ರೇಖೆಗಳಿಗೆ ಎಳೆದ ರೇಖೆ ಏನಾಗಿದೆ? ಸಮನಾಗಿದೆ. ಎರಡು ಕೂಡ ಲಂಬವಾಗಿದ್ದಾವೆ. ಆದ್ದರಿಂದ BPಗೆ BQ ಏನಾಗಿದೆ? ಸಮನಾಗಿದೆ ಅಂತ ಎರಡನೇ ಪ್ರಶ್ನೆಗೆ ಉತ್ತರವನ್ನು ನೀಡ್ಬೋದು. ನೆಕ್ಸ್ಟ್ ಆರನೇ ಪ್ರಶ್ನೆ, ಚಿತ್ರ 7.21ರಲ್ಲಿ AE ACಗೆ AE ಏನಾಗಿದೆ? ಸಮನಾಗಿದೆ. ಅದೇ ರೀತಿಯಾಗಿ ABಗೆ AD ಏನಾಗಿದೆ? ಸಮನಾಗಿದೆ. ಹಾಗಾದರೆ angle BAD, angle BAD, angle EAC ಎರಡು ಕೂಡ ಸಮನಾಗಿ ಇದ್ದರೆ BC is equal to DE ಎಂದು ತೋರಿಸಿ. BC is equal to DE ಸಮನಾಗಿದೆ ಅಂತ ಇಲ್ಲಿ ಸಾಧನೆಯನ್ನು ಮಾಡಬೇಕಾಗಿದೆ. ಈ ಒಂದು ಪ್ರಶ್ನೆಗೆ ಸಂಬಂಧಿಸಿದಾಗೆ ಪರಿಹಾರವನ್ನು ನೋಡ್ತಾ ಹೋದಾಗ ನಮಗೆ ದತ್ತದಲ್ಲಿ ಏನು ಕೊಟ್ಟಿದ್ದಾರೆ? ABಗೆ ಸಮಾನಾಂತರ AD ಇದೆ, ABಗೆ ಸಮಾನಾಂತರ AD ಇದೆ, ಅದೇ ರೀತಿಯಾಗಿ ACಗೆ ಸಮಾನಾಂತರ AE ಇದೆ. ಅಂದರೆ ಎರಡು ಸಮದ್ವಿಬಾಹು ತ್ರಿಭುಜಗಳು ಕೊಟ್ಟಿದ್ದಾರೆ. ಸಾಧನೆ ಮಾಡಬೇಕಾಗಿರೋದೇನು? ACಗೆ ಸಮಾನಾಂತರ DE ಇದೆ ಅಂತ ಸಾಧನೆಯನ್ನು ಮಾಡಬೇಕು. ಹಾಗಾದರೆ ಸಾಧನೆ angle BAD, angle BAD is equal to angle EAC ಅಂತ ಕೊಟ್ಟಿದ್ದಾರೆ. ಓಕೆ, ಇವಾಗ ಇವಾಗ ನಾವು ಸಾಧನೆ ಮಾಡಬೇಕಾಗಿರೋದು ಏನಪ್ಪ ಅಂದರೆ BAD is equal to EAC ಸಮನಾಗಿದೆ ಅಂತ ಕೊಟ್ಟಿದ್ದಾರೆ. ಈ ಎರಡು ಆ್ಯಂಗಲ್ಗಳು ಸಮನಾದರೆ ಇವಾಗ ಈ ಎರಡು ಆ್ಯಂಗಲ್ಗಳ ಮಧ್ಯೆ CAD ಅನ್ನುವಂಥ ಆ್ಯಂಗಲ್ ಎಕ್ಸ್ಟ್ರಾ ಬರ್ತಾ ಇದೆ. ಹಾಗಾಗಿ CAD ಅನ್ನುವಂಥ ಆ್ಯಂಗಲನ್ನು ಈ ಎರಡು ಆ್ಯಂಗಲ್ಗಳಿಗೆ ನಾವು ಕೂಡಿಸಿದಾಗ ಏನಾಗುತ್ತೆ ಅಂತ ನೋಡಿದಾಗ angle BAD plus angle CAD ಮಾಡಬೇಕು, is equals to EAC plus CAD. ಈ ಎರಡು ಬದಿಗೂ DACಯನ್ನು ಕೂಡಿದಾಗ ಆ್ಯಂಗಲ್ BAC ಆಗುತ್ತೆ, ನೆಕ್ಸ್ಟ್ EAD ಆಗುತ್ತೆ. ಎರಡು ಕೂಡ ಸಮನಾದ ಆ್ಯಂಗಲ್ಗಳು ಆಗ್ತವೆ. ಹಾಗಾದರೆ ಇಲ್ಲಿ ಎರಡು ತ್ರಿಭುಜಗಳು ಸರ್ವಸಮತೆ ಅಂತ ನಾವು ಸಾಧನೆಯನ್ನು ಮಾಡಬೇಕಾದ್ರೆ AEಗೆ ಸಮಾನಾಂತರ AC ಇದೆ ಅಂತ ಆಲ್ರೆಡಿ ದತ್ತದಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ angle BAC is equal to EAD ಎರಡು ಕೂಡ ಸಮನಾಗಿದ್ದಾವೆ ಅಂತ ಇಲ್ಲಿ ನಾವು ಸಾಧನೆಯನ್ನು ಮಾಡಿದ್ವಿ. ಹಾಗಾದರೆ ನೆಕ್ಸ್ಟ್ ABಗೆ ಸಮಾನಾಂತರ AD ಅಂತ ದತ್ತದಲ್ಲಿ ಕೊಟ್ಟಿದ್ದಾರೆ. ಹಾಗಾದರೆ ಈ ಎರಡು ತ್ರಿಭುಜಗಳು ತ್ರಿಭುಜ ABC ಮತ್ತು ತ್ರಿಭುಜ AD ಎರಡು ಕೂಡ ಏನಾಗಿದ್ದಾವೆ, ಸರ್ವಸಮವನ್ನು ಹೊಂದಿದ್ದಾವೆ. AC is equals to ಏನಾಗಿದೆ, EE, AC equals to AE ಇದೆ. ಅದೇ ರೀತಿಯಾಗಿ BAD ಮತ್ತು EAD ಆ್ಯಂಗಲ್ಗಳು ಕೂಡ ಏನಾಗಿದ್ದಾವೆ, ಸಮನಾಗಿದ್ದಾವೆ. ಹಾಗಾದರೆ ಇಲ್ಲಿ ಬಾಹು ಕೋನ ಬಾಹು, ಇಲ್ಲಿ ಕೂಡ ಅಷ್ಟೇ ಬಾಹು ಕೋನ ಬಾಹು, ಈ ಬಾಹು ಕೋನ ಬಾಹು ಸರ್ವಸಮತೆಯ ನಿಯಮವನ್ನು ಈ ಎರಡು ತ್ರಿಭುಜಗಳು ಇಲ್ಲಿ ಸ್ಯಾಟಿಸ್ಫೈ ಮಾಡ್ತಾ ಇದ್ದಾವೆ. ಈ ಎರಡು ತ್ರಿಭುಜಗಳು ಬಾಹು ಕೋನ ಬಾಹು ನಿಯಮವನ್ನು ಹೋಲ್ತಾ ಇರೋದ್ರಿಂದ ತ್ರಿಭುಜ ABC ಮತ್ತು ತ್ರಿಭುಜ AD ಎರಡು ಕೂಡ ಏನಾಗಿದ್ದಾವೆ, ಸರ್ವಸಮ ಅಂತ ನಾವಿಲ್ಲಿ ಹೇಳ್ಬೋದು. ಅದೇ ರೀತಿಯಾಗಿ ಈ ಎರಡು ತ್ರಿಭುಜಗಳು ಕೂಡ ಇನ್ನೊಂದು ನಿಯಮವನ್ನು ಹೋಲ್ತಾ ಇದ್ದಾವೆ. ಏನಂತ, ಸಮರೂಪ ತ್ರಿಭುಜದ ಅನುರೂಪ ಭಾಗಗಳು ಸಮನಾಗಿದ್ದಾವೆ ಅಂತ ಇಲ್ಲಿ ನಾವು ಹೇಳ್ಬೋದು. ಓಕೆ ಫ್ರೆಂಡ್ಸ್, ಎಕ್ಸಸೈಸ್ 7.1ರಲ್ಲಿ ನೆಕ್ಸ್ಟ್ 4, 5, 6 ಪ್ರಶ್ನೆಗಳ ಪರಿಹಾರಗಳು ಈ ರೀತಿಯಾಗಿದ್ದವು. ಉಳಿದ ಪ್ರಶ್ನೆಗಳನ್ನು ಮುಂದಿನ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. Thank you so much.